ನಮಸ್ತೆ. ನವರಾತ್ರಿಯ ಮೂರನೇ ದಿನದ ಆರ್ಥಿಕ ಶುಭಾಶಯಗಳು. ಈ ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯು ಬರುತ್ತಾಳೆ. ಚಂದ್ರಘಂಟಾ ದೇವಿ ಎಂದರೆ ಆ, ಈಕೆಯ ಮಸ್ತಕದಲ್ಲಿ ಗಂಟೆಯಾಕಾರದ ಅರ್ಧ ಚಂದ್ರಾಕೃತಿ ಇರುವುದರಿಂದ ಈಕೆಯನ್ನು ಚಂದ್ರಘಂಟಾ ದೇವಿ ಎಂದು ಕರೆಯುತ್ತಾರೆ. ಈಕೆಯ ಆ, ಶರೀರವು ಚಿನ್ನ ಚಿನ್ನದಂತ ಮೈಬಣ್ಣ ಉಳ್ಳದ್ದಾಗಿದೆ. ಈಕೆಗೆ ಹತ್ತು ಕೈಗಳಿದ್ದು, ಈಕೆ ಹತ್ತು ಕೈಗಳಲ್ಲಿ ಆ, ಶಸ್ತ್ರಾಸ್ತ್ರಗಳಿವೆ. ಈಕೆಯ ಈಕೆಯ ವಾಹನ ಸಿಂಹ. ಈಕೆಯ ವಾಹನ ಸಿಂಹವಾಗಿರುವುದರಿಂದ ಈಕೆಯನ್ನು ಸಿಂಹಿಣಿ ಎಂದು ಕರೆಯುತ್ತಾರೆ. ವಿವಾಹಿ ವಿವಾಹಿತೆ ರೂಪದಲ್ಲಿದ್ದಾಳೆ. ಚಂದ್ರಘಂಟಾ ದೇವಿಯು ಭಕ್ತರಿಗೆ ಒಲಿದರೆ ಧನ, ಧಾನ್ಯ, ಸಂಪತ್ತು, ಆರೋಗ್ಯ ಎಲ್ಲವೂ ಇರುತ್ತದೆ. ಈಕೆಗೆ ಮಲ್ಲಿಗೆ ಹೂವು ತುಂಬಾ ಪ್ರಿಯವಾಗಿದೆ. ಚಂದ್ರಘಂಟಾ ದೇವಿಯ ಅಧಿಪತಿ ಶುಕ್ರ. ಆ ಶುಕ್ರ ಶುಕ್ರನಾಗಿರುವುದರಿಂದ ಧನ ಸಂಪತ್ತಂತೂ ಯಥೇಚ್ಛವಾಗಿ ಭಕ್ತರಿಗೆ ನೀಡುತ್ತಾಳೆ. ಚಂದ್ರಘಂಟಾ ದೇವಿಯ ಇನ್ನೊಂದು ವಿಶೇಷತೆ ಏನೆಂದರೆ, ದುರ್ಗೆಯ ಮೂರನೆಯ ಅವತಾರದಲ್ಲಿ ಇರುತ್ತಾಳೆ.